ನಮಸ್ತೆ ಕರ್ನಾಡು, welcome back ನನ್ನ ಮತ್ತೊಂದು ವಿಡಿಯೋಗೆ. ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಸ್ಯಾಂಡಲ್ವುಡ್ ಫಿಲಮ್ ಇಂಡಸ್ಟ್ರಿಯ ಕಂಠೀರವ ಸ್ಟುಡಿಯೋ ಹಾಗೂ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಹಾಗೂ ಡಾಕ್ಟರ್ ರಾಜ್ಕುಮಾರ್ ಹಾಗೂ ಅಂಬರೀಶ್ ಅಣ್ಣ ಅವರ ಸಮಾಧಿಯನ್ನು. ಬನ್ನಿ ಹೋಗೋಣ, ತೋರಿಸ್ತೀನಿ. ಸ್ನೇಹಿತರೆ, ಮತ್ತೊಂದೇನಪ್ಪ ಅಂತಂದರೆ ಇದು 1966ರಲ್ಲಿ ಇಲ್ಲಿ ಪ್ರಾರಂಭವಾಗುತ್ತೆ. ನೀವು ಅನ್ಕೋಬೋದು, ಕೆಲವರು ಅಂತಾರೆ ಇದು ರಾಜ್ಕುಮಾರ್ ಸಂಬಂಧಪಟ್ಟಂತಹ ಅವ್ರ ಆಸ್ತಿ ಇರ್ಬೋದು, ಇಲ್ಲ ಹಾಗೆ ಇನ್ನು ಕೆಲವರು ಹೇಳೋದು ಏನಂತಂದರೆ ಖಾಸಗಿ ಒಡೆತನದ ಆಸ್ತಿ ಇರ್ಬೋದು ಅಂತ. ಯಾವುದೇ ರೀತಿಯಲ್ಲ, ಇದು ಸಂಪೂರ್ಣ ಸರ್ಕಾರದ ಒಡೆತನದಲ್ಲಿರುವ ಆಸ್ತಿ. ಡಾಕ್ಟರ್ ರಾಜ್ಕುಮಾರ್ ಅವರು ಹಾಗೂ ಪಾರ್ವತಮ್ಮ ರಾಜಕುಮಾರ್ ಅವರು ಹಾಗೂ ಮಂಡ್ಯದ ಗಂಡು ಅಂಬರೀಶ್ ಅಣ್ಣ ಮತ್ತು ನಮ್ಮ ಅಪ್ಪು ಪುನೀತ್ ರಾಜ್ಕುಮಾರ್ ಅವರ ಸಮಾಧಿ ಕೂಡ ಇಲ್ಲಿ ನಾವು ಕಾಣ್ಬೋದು ಸ್ನೇಹಿತರೆ. ಸ್ನೇಹಿತರೆ, ನೀವು ಏನ ಸಂಡೇ ಬರ್ತೀರಾ ಅಂದರೆ ಬೇಗ ಬನ್ನಿ ನಮ್ಮ ರೀತಿ, ಯಾಕಂದರೆ ಮಧ್ಯಾಹ್ನ ಆಗೋಗ್ಬಿಟ್ರೆ ಫುಲ್ ರಶ್ ಇರುತ್ತೆ. ನಾವು ಬೆಳಗ್ಗೆನೇ ಬಂದಿದ್ದೀವಿ ನೋಡಿ, ಎಲ್ಲೂ ಜನ ಇಲ್ಲ, ಫುಲ್ ಖಾಲಿ ಇದೆ. ಏನ ಮಧ್ಯಾಹ್ನ ಒಂದು 10 ಗಂಟೆ 11 ಗಂಟೆ ಆಗ್ಬಿಟ್ರಂತೂ ಇದೆಲ್ಲ ಫುಲ್ ತುಂಬಿಕೊಳ್ಳುತ್ತೆ. ಹಾಗಾಗಿ ಬರೋ ರೀತಿ ಇದ್ದರೆ ಬೆಳಗ್ಗೆನೇ ಬನ್ನಿ.
ಹೀಗೆ ಮುಂದೆ ಬಂದರೆ ಕರ್ನಾಟಕ ರತ್ನ ನಮ್ಮ ಪ್ರೀತಿಯ ಅಪ್ಪು ನಗುವಿನ ಒಡೆಯ ಅವರ ಸಮಾಧಿ ಕಾಣಿಸುತ್ತೆ ನೋಡಿ ಸ್ನೇಹಿತರೆ. ಏನಪ್ಪ ಅಂತಂದರೆ ಅಲ್ಲಿ ಬಂದು ನಿಂತ ತಕ್ಷಣ ನನಗೆ ತುಂಬ ಏನಪ್ಪ ಅಂದರೆ ಅವ್ರ ಸ್ಮೈಲು, ಅವ್ರದ್ದು ಡ್ಯಾನ್ಸು ಅದೆಲ್ಲ ನೆನಪಾಗೋಯ್ತು. ಯಾಕಂದರೆ ಇವತ್ತು ಅವ್ರು ನಮ್ಮ ಜೊತೆ ಇಲ್ಲ, ತುಂಬ ಬೇಜಾರಾಗುತ್ತೆ. ಅವ್ರ ನಗು ಇರ್ಬೋದು, ಆ ನಗು ನೋಡಿದ ತಕ್ಷಣ ಎಲ್ಲರ ಕಣ್ಣಲ್ಲಿ ನೀರು ಬರುತ್ತೆ. ಅವರು ನಮ್ಮನ್ನು ಬಿಟ್ಟು ಹೋಗಿಲ್ಲ ಅನ್ನೋ ಕೂಡ ನಮಗೆ ಮನದಲ್ಲಿದೆ. ಪಕ್ಕದಲ್ಲಿ ಅವ್ರ ಅಮ್ಮವರ ಸಮಾಧಿ, ಪಾರ್ವತಮ್ಮವರ ಸಮಾಧಿ ಕೂಡ ಇದೆ. ಇವರು ಹಲವಾರು ಹೀರೋಯಿನ್ಗಳನ್ನು ಇಂಟ್ರಡ್ಯೂಸ್ ಮಾಡಿದಂಥವ್ರು. ಹೀಗೆ ಇವ್ರ ಸಮಾಧಿ ಪಕ್ಕದಲ್ಲೇ ವರನಟ ಅಣ್ಣವರು ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರ ಸಮಾಧಿ ಕೂಡ ಇಲ್ಲಿ ಕಾಣಿಸುತ್ತೆ ನೋಡಿ ಸ್ನೇಹಿತರೆ. ನೀವು ಕಾಣ್ತಿರ್ಬೋದು, ನಮ್ಮ ಅಣ್ಣವ್ರ ಸಮಾಧಿ ಕೂಡ ಇಲ್ಲಿದೆ.
ಸ್ನೇಹಿತರೆ, ಇಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಸಮಾಧಿ ಇದೆ. ಆ್ಯಂಡ್ ಮುಂದ್ಗಡೆ ನೋಡ್ಬೋದು, ಈ ರೀತಿ ವ್ಯೂ ಕಾಣುತ್ತೆ ನಿಮಗೆ. ಈ ರೀತಿಲಿ ನೀವು ಬಂದರೆ ಡಾಕ್ಟರ್ ರಾಜ್ಕುಮಾರ್ ಅವರು ನಟಿಸಿರ್ತಕ್ಕಂಥ ಮಯೂರ ವರ್ಮ, ಬಲೆ ಹುಚ್ಚ, ಗೋವಾದಲ್ಲಿ CID 999, ಅದೇ ರೀತಿ ತುಂಬ ಹಲವಾರು ಅವ್ರ ಸಿನಿಮಾಗಳದ್ದು ಸುಮಾರು ಒಂದು 70-80 ಮೂವಿ ಫಿಲಮ್ಗಳದ್ದು ಚಿತ್ರಗಳನ್ನ ಹಾಕಿದ್ದಾರೆ, ಕಾಣ್ಬೋದು ನೋಡಿ ನೀವು. ಜೊತೆ ಡಾಕ್ಟರ್ ರಾಜ್ಕುಮಾರ್ ಅವರ ವ್ಯಕ್ತಿ ಚಿತ್ರ ಅಂತ ಅದ್ರ ಜೊತೆ ಇಲ್ಲಿ ಕೂಡ ಅವ್ರ ಡೀಟೇಲ್ಸ್ ಹಾಕಿದ್ದಾರೆ, ಕಾಣ್ಬೋದು. ಅವ್ರು ಹುಟ್ಟಿದ್ದು ಏಪ್ರಿಲ್ 24, 1929ರಲ್ಲಿ, ಹುಟ್ಟೂರು ಗಾಜನೂರು ಅಂತ. ಆ್ಯಂಡ್ ಅವ್ರ ಮೂಲ ಹೆಸರು ಬಂದು ಮುತ್ತುರಾಜ ಅಂತ. ಸಿನಿಮಾ ರಂಗಕ್ಕೋಸ್ಕರ ಡಾಕ್ಟರ್ ರಾಜ್ಕುಮಾರ್ ಅಂತ ಹೆಸರಿಕ್ಕೊಂತಾರೆ, ರಾಜ್ಕುಮಾರ್ ಅಂತ ಹೆಸರಿಕ್ತಾರೆ. ಅವ್ರ ಸಾಧನೆಗೆ ಡಾಕ್ಟರೇಟ್ ಅಂತ ಪದವಿ ಕೊಡ್ತಾರೆ. ಆ್ಯಂಡ್ ಅವ್ರ ನಿಧನ ಆಗಿದ್ದು ಏಪ್ರಿಲ್ 12, 2006ರಲ್ಲಿ ಅವ್ರು ನಿಧನ ಆಗ್ತಾರೆ. ಅವರು ರಂಗಭೂಮಿಗೆ ಎಂಟ್ರಿ ಕೊಟ್ಟಾಗ ಬಾಲನಟರಾಗಿ ರಂಗಭೂಮಿಗೆ ಪ್ರವೇಶ ಮಾಡ್ತಾರೆ. ಗುಬ್ಬಿ ನಾಟಕ ಕಂಪನಿ ಅಂತ ನಮ್ಮ ತುಮಕೂರಿನಲ್ಲಿದೆ. ಆ್ಯಂಡ್ ಇನ್ನೊಂದು ಹೇಳಬೇಕು ಅಂತಂದರೆ, ಇವರು ಆಡು ಮುಟ್ಟದ ಸೊಪ್ಪಿಲ್ಲ, ಡಾಕ್ಟರ್ಸ್ ರಾಜ್ಕುಮಾರ್ ಅವರು ನಟಿಸದೇ ಇರೋ ಸಿನಿಮಾ ಇಲ್ಲ ಅಂತ ಆ ರೀತಿ ಹಲವಾರು ಪಾತ್ರಗಳನ್ನು ಮಾಡಿದ್ದಾರೆ ಹೇಳ್ಬೋದು ನೀವು. ಆ್ಯಂಡ್ ಇವರು 1954ರಲ್ಲಿ ಬೇಡರ ಕಣ್ಣಪ್ಪ ಚಲನಚಿತ್ರದ ಮೂಲಕ ನಾಯಕ ನಟರಾಗಿ ಸಿನಿಮಾ ಲೋಕಕ್ಕೆ ಪ್ರವೇಶ ಮಾಡ್ತಾರೆ. 206 ಕನ್ನಡ ಸಿನಿಮಾಗಳಲ್ಲಿ ನಾಯಕ ನಟರಾಗಿ ಅಭಿನಯಿಸಿದ ಅಪರೂಪದ ಹಿರಿಯ ನಟ ಅಂತ ಹೇಳ್ಬೋದು.
ಪ್ರಶಸ್ತಿಗಳು ಕೂಡ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಲಭಿಸಿವೆ. ದಾದಾ ಸಾಹೇಬ್ ಫಾಲ್ಕೆ ಭಾರತೀಯ ಚಿತ್ರೋದ್ಯಮದ ಅತ್ಯುನ್ನತ ಪ್ರಶಸ್ತಿ ಲಭಿಸಿದೆ. ಹಾಗೂ ಪದ್ಮಭೂಷಣ ಭಾರತ ಸರ್ಕಾರದ ಪ್ರತಿಷ್ಠಿತ ಪ್ರಶಸ್ತಿ ಕೂಡ ಲಭಿಸಿದೆ. ಹಾಗೂ ಕರ್ನಾಟಕ ರತ್ನ ಪ್ರಶಸ್ತಿ ಕೂಡ ಲಭಿಸಿದೆ. ಹಾಗೂ ಮೈಸೂರು ವಿಶ್ವವಿದ್ಯಾಲಯದ ವತಿಯಿಂದ ಗೌರವ ಡಾಕ್ಟರೇಟ್ ಪ್ರಶಸ್ತಿ ಕೂಡ ಲಭಿಸಿದೆ. ಹಾಗೂ ಇನ್ನೊಂದು ಹೇಳಪ್ಪ ಅಂತಂತಂದರೆ,
ಕೆಟುಕಿ ಕರ್ನಲ್ ಅಂತ ಅಮೇರಿಕದ ದೇಶದ ಗೌರವ ಪ್ರಶಸ್ತಿ ಕೂಡ ಇವ್ರಿಗೆ ಲಭಿಸಿದೆ ಅಂತ ಹೇಳ್ಬೋದು. ನಾವು ಇಲ್ಲಿ ಡಾಕ್ಟರ್ ರಾಜ್ಕುಮಾರ್ ಹಾಗೂ ಪಾರ್ವತಮ್ಮ ರಾಜ್ಕುಮಾರ್ ಹಾಗೂ ಪುನೀತ್ ರಾಜ್ಕುಮಾರ್ ಅವರ ಸಮಾಧಿಯನ್ನ ನೋಡಿದ್ವಿ. ಪಕ್ಕದಲ್ಲೇ ಮಂಡ್ಯದ ಗಂಡು ಅಂಬರೀಶ್ ಅಣ್ಣವರ ಸಮಾಧಿ ಕೂಡ ಇದೆ, ಅದು ಕೂಡ ತೋರಿಸ್ತೀನಿ, ಬನ್ನಿ ನೋಡೋಣ. ನಡೆಯೋಣ ತಗೋಣ. ಇಲ್ಲ ಇಲ್ಲ, ಮಾಡಲ್ಲ ಮಾಡಲ್ಲ, ಹೇಳೋಣ. ಏನು ಡಾಕ್ಟರ್ ರಾಜ್ಕುಮಾರ್ ಅವರ ಸ್ಮಾರಕ ಅಂತ ಇದೆ, ಅದ್ರ ಪಕ್ಕದಲ್ಲಿ ಇನ್ನೊಂದು ಗೇಟ್ ಇದೆ. ಈ ಗೇಟಿಂದ ಹೋದ್ರೆ ಮಂಡ್ಯದ ಗಂಡು ಅಂಬರೀಶ್ ಅಣ್ಣ ಅವರ ಸಮಾಧಿ ಸಿಗುತ್ತೆ. ಹೇಳ್ಬೇಕಪ್ಪ ಅಂದ್ರೆ ನೀವು ನೋಡ್ತಿದ್ದೀರಲ್ಲ, ಎಂಟ್ರಿಗೆ ಬಂದ ತಕ್ಷಣ ಈ ರೀತಿ ಅಂಬರೀಶ್ ಅಣ್ಣ ಅವರ ಸ್ಟ್ಯಾಚು ಕಾಣಿಸುತ್ತೆ. ಆ್ಯಂಡ್ ಬನ್ನಿ ಹೀಗೆ ಮುಂದೆ ಹೋಗೋಣ. ಮತ್ತೊಂದೇನಪ್ಪ ಅಂತಂದ್ರೆ ನೀವು ನೋಡ್ತಿದ್ದೀರಲ್ಲ, ಇದುವೇ ಡಾಕ್ಟರ್ ಮಂಡ್ಯದ ಗಂಡು ಅಂಬರೀಶ್ ಅಣ್ಣ ಅವರ ಸಮಾಧಿ. ನೋಡ್ಬೋದು, ಸಖತ್ತಾಗಿದೆ. ನಿಮ್ಗೆ ಅನ್ಸ್ಬೋದು, ನಾನು ನಿಮ್ಗೆಲ್ಲ ತೋರಿಸ್ದೆ, ಕೆಲವು ನಟರ ಸಮಾಧಿ ಇದೆ, ಇನ್ ಕೆಲವು ನಟರ ಸಮಾಧಿ ಇಲ್ಲಿ ಯಾಕೆ ಮಾಡ್ಲಿಲ್ಲ ಅನ್ನೋ ಪ್ರಶ್ನೆ ನಿಮಗೂ ಬರುತ್ತೆ, ನಂಗೆ ತಲೆಗೂ ಬಂದಿದೆ ಸುಮಾರಕ್ಕಿಂತ. ಇಲ್ಲಿ ಯಾಕೆ ವಿಷ್ಣುವರ್ಧನ್ ಅವ್ರ ಸಮಾಧಿ ಮಾಡ್ಲಿಲ್ಲ ಅನ್ನೋದು ನಿಮಗೂ ಕೂಡ ಪ್ರಶ್ನೆ ಬರ್ಬೋದು. ಯಾಕಪ್ಪ ಇಲ್ಲಿ ವಿಷ್ಣುವರ್ಧನ್ ಸಮಾಧಿ ಆಗ್ಲಿಲ್ಲ ಅಂತಂತಂದ್ರೆ, ಒಂದು ಟೈಮಲ್ಲಿ ಏನಾಗುತ್ತೆ ಅಂದ್ರೆ, ಸುಮಾರು ಒಂದು 240ಕ್ಕೂ ಹೆಚ್ಚು ಚಿತ್ರಗಳನ್ನ ವಿಷ್ಣುವರ್ಧನ್ ಅವ್ರು ನಟಿಸಿದ್ದಾರೆ. ಅದ್ಭುತ ನಟ ಅಂತ ಹೇಳ್ಬೋದು. ಬಟ್ ಇನ್ನೊಂದು ಏನು ಅಂದ್ರೆ, ಅವರಷ್ಟು ಅನುಭವಿಸಿರೋ ನೋವು ಮತ್ತೊಬ್ರು ಯಾರೂ ಅನುಭವಿಸಿರಕ್ಕಂತೂ ಸಾಧ್ಯನೇ ಇಲ್ಲ. ಕ್ರೇಜ್ಗಳನ್ನ, ಹಲವು ದಾಖಲೆಗಳನ್ನ ಅವ್ರು ಮಾಡಿರ್ಬೋದು, ಅದ್ರ ಜೊತೆಗೆ ಅಷ್ಟೇ ನೋವನ್ನ ಅನುಭವಿಸ್ತಾರೆ. ಯಾಕಪ್ಪ ಅಂದ್ರೆ ಇವತ್ತು ಕೂಡ ನಡೀತಾ ಇದೆ ಅದೇ ಕಾಂಟ್ರವರ್ಸಿ. ಏನಪ್ಪ ಅಂತಂದ್ರೆ, ಇವತ್ತು ದರ್ಶನ್ ಮತ್ತೆ ಪುನೀತ್ ರಾಜ್ಕುಮಾರ್ ನಡುವೆ ಹೆಂಗ್ ತಂದಿಕ್ಕಿ ತಮಾಷೆ ನೋಡ್ಕೊಂಡು ಅವ್ರಿಬ್ರು ನಟರ ಹೆಸರುಗಳನ್ನ ಹೇಗೆ ಹಾಳು ಮಾಡ್ತಾ ಇದಾರೆ ಕೆಲವರು ಯಾರೋ ಬೇಡದೇ ಇರೋ ವ್ಯಕ್ತಿಗಳು, ಅದೇ ರೀತಿನೇ ಏನ್ ವಿಷ್ಣುವರ್ಧನ್ ಮತ್ತೆ ರಾಜ್ಕುಮಾರ್ ನಡುವೆ ಇದು ಬರುತ್ತೆ, ಆ ರೀತಿ ಕಾಂಟ್ರವರ್ಸಿ ಬರುತ್ತೆ. ಬಂದಂತ ಸಂದರ್ಭದಲ್ಲಿ ಏನಾಗತ್ತಪ್ಪ ಅಂತಂದ್ರೆ ತುಂಬಾ ನೋವು ಕೊಡ್ತಾರೆ ಅವ್ರಿಗಂತೂ. ಎಲ್ಲನ ಕಾರಲ್ಲಿ ಹೋಗ್ತಿದ್ರೆ ಒಂದ್ಸತಿ ಇಳಿಸ್ಬಿಟ್ಟು ಏನಪ್ಪಾ ಅಂದ್ರೆ ಸಗಣಿ ಮೆತ್ತಿದ್ರಂತೆ, ಒಂದ್ಸತಿ ಕಾರ್ ಗ್ಲಾಸ್ ಹೊಡ್ದಿದ್ರಂತೆ, ಒಂದ್ಸತಿ ಏನೋ ಅಟ್ಯಾಕ್ ಮಾಡಿದ್ರಂತೆ ಅವ್ರ ಮೇಲೆ ಗುಂಡಾಗಳು. ಆಮೇಲೆ ಅದು ಮೀರಿ ಅವ್ರ ಕಟ್ಔಟ್ಗೆ ಸಗಣಿ ಬಡಿಯೋದು, ಆಮೇಲೆ ಗೋಡೆ ಮೇಲೆ ಪೋಸ್ಟರ್ ಹಾಕಿದ್ರೆ ಅದನ್ನು ಇದನ್ನು ಮಾಡೋದು, ಆಮೇಲೆ ಕನ್ನಡ ವಿರೋಧಿ ಅಂತ ತುಂಬಾ ವಿಷ್ಣುವರ್ಧನ್ ನೋವು ಕೊಡ್ತಾರೆ. ಆ್ಯಂಡ್ ಅದೆಲ್ಲ ಗಮನದಲ್ಲಿಟ್ಕೊಂಡು ಏನು ಮಾಡ್ತಾರೆ, ಅವರೇನು ಮರಣ ಹೊಂದ್ತಾರೆ, ಹೃದಯಾಘಾತದಿಂದ ವಿಷ್ಣುವರ್ಧನ್ ಅವ್ರು ಮರಣ ಹೊಂದ್ತಾರೆ. ಆ ಸಂದರ್ಭದಲ್ಲಿ ತಂದು ಇಲ್ಲೇನೇ ಸಮಾಧಿ ಮಾಡೋಣ ಅನ್ನೋ ಪ್ಲ್ಯಾನಿಂಗಲ್ಲಿ ಇರುತ್ತೆ. ಬಟ್ ಬದುಕಿದ್ದಾಗಲೇ ತುಂಬ ನೋವು ಅನುಭವಿಸಿರ್ತಾರೆ ಅವರು. ಇಲ್ಲಿ ತಂದು ತಿರ್ಗಾ ಮತ್ತೆ ಇಬ್ಬರು ಅಭಿಮಾನಿಗಳ ನಡುವೆ ತಿಕ್ಕಾಟ, ಜಗಳಾಟ. ಇಲ್ಲೇನಪ್ಪ ಅಂದರೆ ಅಲ್ಲಿ ಅವ್ರು ಸತ್ತಾಗಾದರೂ ಪೀಸ್ ಆಗಿರಲಿ, ಇಲ್ಲಿ ಸುಮ್ಮನೆ ತಿರ್ಗಾ ತೊಂದರೆಗಳನ್ನ ಕೊಡೋದು ಬೇಡ ಅನ್ನೋ ಉದ್ದೇಶದಿಂದ ಏನು ಮಾಡ್ತಾರೆ, ವಿಷ್ಣುವರ್ಧನ್ ಅವ್ರ ಸಮಾಧಿನ ಬಿಡದಿ ಹತ್ರ ಮಾಡ್ತಾರೆ. ಬಟ್ ನೀವು ನೋಡ್ಬೋದು, ಮೊನ್ನೆ ಕೂಡ ಆ ವ್ಯಕ್ತಿಗೆ ಸತ್ ಮೇಲೆ ಕೂಡ ನೆಮ್ಮದಿ ಇಲ್ಲದೆ ಇರೋ ಥರ ಪರಿಸ್ಥಿತಿ ತಂದಿಕ್ಕಿದ್ದಾರೆ. ಮಹಾನ್ ನಟ ಅಂತ ಹೇಳ್ಬೋದು. ಯಾಕಂದರೆ ಸುಮಾರು ಒಂದು ತ್ರಿಬಲ್ ಆ್ಯಕ್ಟಿಂಗಲ್ಲಿ 10ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಡಬಲ್ ಆ್ಯಕ್ಟಿಂಗ್ ಅಂತೂ ಒಂದು 15 ಫಿಲಮ್ಗಳಲ್ಲಿ ನಟಿಸಿದ್ದಾರೆ. ಅಂಥ ಮಹಾನ್ ನಟ ಅವರು. ಅಂಥವ್ರಿಗೆ ತುಂಬ ಎಲ್ಲೋ ಒಂದು ಕಡೆ ಪ್ರಶಸ್ತಿಗಳು ಕೂಡ ಸಿಗಲಿಲ್ಲ ಅನ್ನೋದೊಂದು ಬೇಜಾರಿದೆ. ಇನ್ನೊಂದೇನಪ್ಪ ಅಂತಂತಂದರೆ, ಯಾಕೆ ಒಬ್ಬರನ್ನೇ ಎತ್ತಿಡಿತಾರೆ, ಕೆಲವ್ರು ಯಾಕೆ ಮೂಲೆ ಗುಂಪುಗಳಾಗ್ತಾ ಇದ್ದಾರೆ ಅನ್ನೋದು ಅರ್ಥ ಆಗ್ತಲ್ಲ. ಅದಕ್ಕೆಲ್ಲ ಯಾರಾದರೂ ಕಾರಣ ಅಂದರೆ ನಾವು ಸೋಷಿಯಲ್ ಮೀಡಿಯಾಗಳು, ನಮ್ಮ ಜನ ಅಂತ ಹೇಳ್ಬೋದು. ಯಾಕಂದರೆ ಯಾವುದನ್ನು ಎಲ್ಲನೂ ಅಳೆದು ತೂಗಿ ನೋಡಬೇಕಾಗತ್ತೆ. ಒಬ್ಬ ವ್ಯಕ್ತಿನ ಸುಮ್ಮನೆ ಅಂತೂ ಮೂಲೆ ಗುಂಪು ಮಾಡಬಾರ್ದು. ಇನ್ನೊಂದು ವಿಚಾರ ಹೇಳಬೇಕಪ್ಪ ಅಂತಂದರೆ ಖಂಡಿತವಾಗ್ಲೂ ಬೇಜಾರಾಗುತ್ತೆ. ಇವತ್ತು ಏನು ನಡೀತಾ ಇದೆ, ಏನು ದರ್ಶನ್ ಹಾಗೂ ಪುನೀತ್ ರಾಜಕುಮಾರ್ ಅಭಿಮಾನಿಗಳ ನಡುವೆ ಏನು ಕಾಂಟ್ರವರ್ಸಿ ನಡೀತಾ ಇದೆ, ನೀವುಗಳು ಅದೆಲ್ಲ ಬಿಡಬೇಕು. ಯಾಕಪ್ಪ ಅಂದರೆ ನಾವು ಒಂದೇನೇ ಗಮನದಲ್ಲಿ ಇಟ್ಕೊಂಡು ನೋಡಬೇಕು. ಕನ್ನಡ ಸಿನಿಮಾಗಳು ನಾವು ಬೆಳೆಸ್ಬೇಕು ಅನ್ನೋ ಒಂದೇ ಉದ್ದೇಶದಿಂದ ಯಾವುದೇ ಕನ್ನಡ ಫಿಲಮ್ಗಳು ಬಂದ್ರೂ ಕನ್ನಡ ಫಿಲಮ್ ಅನ್ನೋ ರೀತಿಲಿ ನೋಡಿ ಖುಷಿ ಪಡಬೇಕು, ಬೆಳೆಸ್ಬೇಕು. ಅದು ಬಿಟ್ಬಿಟ್ಟು ನಮ್ಮಗಳಲ್ಲೇ ಏನಪ್ಪ ಅಂದರೆ ತಿಕ್ಕಾಟ ಜಗಳಾಟಗಳು ಮಾಡಿದ್ರೆ ನಿಜವಾಗ್ಲೂ ಸರಿ ಇರಲ್ಲ. ಯಾಕಂದರೆ ನೀವು ನೋಡ್ಬೋದು, ದರ್ಶನ್ ಅವ್ರ ವಿಚಾರ ಅದನ್ನು ಖಂಡಿತ ಎತ್ತಬೇಕು. ಯಾಕಂದರೆ ಎಂತೆಂಥ ಸಿನಿಮಾಗಳನ್ನ ಕೊಟ್ಟಿದ್ದಾರೆ ಅವರು. ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಕುರುಕ್ಷೇತ್ರ ಇರ್ಬೋದು, ಆ ಆಜಾನುಭಾವ ನೋಡ್ಬೋದು, ಅವ್ರ ಆ್ಯಕ್ಟಿಂಗ್ ಮುಳುಗೋಗಿರೋ ಲೆವೆಲು. ಆಮೇಲೆ ಯಾವುದೋ ಒಂದು ಇದು ಕಣ್ಣಿಲ್ದೇನೆ ಮಾಡಿದಾರಲ್ಲ, ಅದು ಯಾವ್ದು ಸಿನಿಮಾ, ನನ್ನ ಪ್ರೀತಿಯ ರಾಮುವನ್ನು ನೋಡಿ ಎಂಥ ನಟ, ಅಂಥ ವ್ಯಕ್ತಿನ ತಂದ್ಬಿಟ್ಟು ನೀವು ಚೀಪ್ ಚೀಪಾಗಿ ಎಲ್ಲ ಟ್ರೋಲ್ ಮಾಡ್ತೀರಾ.
ನನ್ನ ಪ್ರೀತಿಯ ರಾಮು.
ಒಂದು ಕ್ಷಣ ಯೋಚನೆ ಮಾಡ್ಬೇಕು, ಅವ್ರ ಸಾಧನೆ ದಾರಿ ಹೇಗಿದೆ, ಅವ್ರು ನಡ್ಕೊಂಬಂದಿರೋ ರೀತಿ ಹೇಗಿದೆ. ನೀವು ಇದೇ ರೀತಿ ಮಾಡ್ತಾ ಹೋದರೆ ನಾಳೆ ಇವತ್ತು ಈ ಪರಿಸ್ಥಿತಿ ಏನು ವಿಷ್ಣುವರ್ಧನ್ ಅವರು ಅನುಭವಿಸ್ತಾ ಸತ್ ಮೇಲೂ ಅನುಭವಿಸ್ತಾ ಇದ್ದಾರೆ, ಆ ಪರಿಸ್ಥಿತಿ ನಾಳೆ ದರ್ಶನ್ ಅವ್ರಿಗೆ ಬರುತ್ತೆ. ಆ ಪರಿಸ್ಥಿತಿ ಬರಬಾರ್ದು ಅಂತಂದರೆ ನಮ್ಮವರು ಎಲ್ಲರೂ ನಮ್ಮವರೇ, ಎಲ್ಲ ನಮ್ಮ ಕನ್ನಡ ನಟರುಗಳೇ ಅಂತ ತಲೆಯಲ್ಲಿ ಇಟ್ಕೊಂಡು ಕನ್ನಡ ಸಿನಿಮಾಗಳನ್ನ ನೋಡಿ. ದರ್ಶನ್ ಅವರು ಕೂಡ ಹೇಳ್ತಾರೆ, ಪುನೀತ್ ಅವ್ರು ಕೂಡ ಬದುಕಿದಾಗಲೂ ಹೇಳಿದ್ದಾರೆ, ಅವ್ರು ಬೇರೆ ಅಲ್ಲ ನಾವು ಬೇರೆ ಅಲ್ಲ, ಎಲ್ಲ ಒಂದೇನೆ, ಕನ್ನಡ ಸಿನಿಮಾಗಳನ್ನ ನೋಡೋಣ ಅಂತ. ಬಟ್ ನಾವುಗಳೇ ಏನು ಮಾಡ್ತಾ ಇದ್ದೀವಿ, ಈ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ಹೆಸ್ರುಗಳನ್ನ ಹಾಳು ಮಾಡಿಕೊಂಡು ಅವರೆಲ್ಲ ಚೆನ್ನಾಗೇ ಇರ್ತಾರೆ, ನಾವುಗಳೇನು ಮಾಡ್ತಿದ್ದೀವಿ, ಅವ್ರ ಹೆಸ್ರುಗಳನ್ನ ಹಾಳು ಮಾಡ್ತಾ ಇದ್ದೀವಿ, ಅದ್ರ ಜೊತೆ ಕನ್ನಡದ ಹೆಸರನ್ನ ಹಾಳು ಮಾಡ್ತಾ ಇದ್ದೀವಿ ಅಂತ ಖಂಡಿತ ಹೇಳ್ಬೋದು. ಇದಕ್ಕೆಲ್ಲ ದಾರಿ ಮಾಡಿ ಕೊಡಬೇಡಿ ಸ್ನೇಹಿತರೆ. ಆಮೇಲೆ ಇದ್ರದ್ದೊಂದು ಕಾಂಟ್ರವರ್ಸಿ ಇದೆ, ಒಂದು ಸಪ್ರೇಟ್ ವಿಡಿಯೋ ಖಂಡಿತ ಮಾಡ್ತೀನಿ, ಯಾಕಂದರೆ ಮಾಡೋ ಪರಿಸ್ಥಿತಿ ಇದೆ. ಆ ಉದ್ದೇಶದಿಂದ ಬನ್ನಿ ಮುಂದೆ ಸ್ನೇಹಿತರೆ. ಈ ಕಂಠೀರವ ಸ್ಟುಡಿಯೋ ಏನಿದೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮುಂದಿನ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. Okay, bye.